ಹಾಯ್ ಎಲ್ಲರಿಗೂ, ಎಲ್ಲರೂ ಹೆಂಗದಿರಿ? ನಾನು ನಾನಿವತ್ತೊಂದು ವಸ್ತುನ ತೋರಿಸ್ತಾ ಇದ್ದೀನಿ. ಇದು ಪೂಜೆಗೆ ಯೂಸ್ ಮಾಡುವಂಥದ್ದು, ಪೂಜೆಗೆ ಹಾಕುವಂಥದ್ದು. ಸೊ ಇದನ್ನು ನೋಡ್ರಿ, ಇದು ಮುತ್ತಿನ ದಂಡಿ ಅಂತ ಕರೀತಾರೆ. ಉತ್ತರ ಕರ್ನಾಟಕದಲ್ಲಿ ಇದನ್ನು ಜಾಸ್ತಿ ಉಪಯೋಗಿಸ್ತೀವಿ, ದೇವ್ರ ದೇವರಿಗೆ ಹಾಕುವಂಥದ್ದು. ಸೊ ಅರ್ಜೆಂಟಾಗಿ ಹೂವು ಏನಾದರೂ ಸಿಕ್ಕಿಲ್ಲ ಅಂದರೆ ಸೊ ಆ ಟೈಮಲ್ಲಿ ಇದನ್ನು ಯೂಸ್ ಮಾಡ್ತಾರೆ. ಮುತ್ತಿನ ದಂಡಿ ಟೈಪು, ಮುತ್ತಿನ ದಂಡಿ ಅಂತಾರೆ ಇದಕ್ಕೆ. ನೋಡ್ರಿ ಹಿಂಗೈತಿ. ಇದನ್ನು ಈ ಥರ ಕಾಯಿ ಮೇಲೆ ಇದನ್ನು ಈ ಥರ ಹಾಕಿ ಇದನ್ನು ಹಿಂದೆ ಈ ಥರ ಕಟ್ಟುವಂಥದ್ದು ರೀ. ನೋಡ್ರಿ ಹೆಂಗೈತಿ ಅಂತ ಕಮೆಂಟ್ ಮಾಡಿರಿ. ಸೊ ನಾವು ಇದನ್ನು ರೆಡಿ ತೊಗೊಂಡಿದ್ರಿ, ನಾವು ಮನೇಲಿ ಹಾಕಿಲ್ಲ ಇದನ್ನು. ಸೊ ಒಂದು ಜಾತ್ರೆಯಲ್ಲಿ ತೊಗೊಂಡಿದ್ವಿ ಇದನ್ನು ದುಡ್ಡಿಗೆ. ನಾವೇನು ಮನೆಯಲ್ಲಿ ರೆಡಿ ಮಾಡಿಲ್ಲ ಇದನ್ನು. ಲಕ್ಷ್ಮಿಗೆ ಮೇನ್ ಹಾಕ್ತಾರೆ, ಲಕ್ಷ್ಮೀ ಪೂಜೆ ಮಾಡುವಾಗ, ವರಮಹಾಲಕ್ಷ್ಮಿ ಪೂಜೆ ಮಾಡುವಾಗ ಎಲ್ಲ ಕಾಯಿ ಮೇಲೆ ಈ ಥರ ಹಾಕ್ತಾರೆ ಮುತ್ತಿನ ದಂಡಿ ಅಂತ ಈ ಥರ. ನೋಡ್ರಿ ಎಷ್ಟು ಚಂದ ಐತಿ, ಮಸ್ತ್ ಚಂದ ಮಾಡ್ಯಾರ ಐಡಿಯಾದಿಂದ. ಸೊ ಮತ್ತೆ ನೋಡ್ರಿ, ಇನ್ನೂ ಒಂದು ಇದು ಕಳಸದಲ್ಲಿ ಇಡ್ ಇಡ್ತಾರೆ ಇದನ್ನು. ಆಲ್ಮೋಸ್ಟ್ ಆಲ್ ಗೊತ್ತಿರುತ್ತೆ, ಸೊ ಗೊತ್ತಿಲ್ಲಾರ್ದವ್ರು ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ನೋಡ್ರಿ, ಇದು ಇದು ರೀ ಕಳಸದಲ್ಲಿ ಇಡ್ತಾರೆ ರೀ ಇದನ್ನು. ಕಳಸದೊಳಗಡೆ ಏನಾದರೂ ಹಾ ಇಡ್ತಾರಲ್ರಿ, ಹೂವು ಏನಾದರೂ ಹಾಕ್ತಾರಲ್ಲ, ಅದ್ರ ಬದಲು ಇದನ್ನು ಇಡ್ತಾರೆ ರೀ. ಇದು ಎಲೆ ಒಳಗಡೆ ಚೆನ್ನಾಗಿ ಕಾಣುತ್ತೆ. ಇದು ಒಂಥರ ಇದು ಒಂಥರ ತುಂಬ ಚೆನ್ನಾಗೈತಿ, ಕ್ಯೂಟ್ ಕ್ಯೂಟಾಗಿ ಚಿಕ್ಕದು. ಮತ್ತು ಇದು ಒಂದು ರೀ, ಮತ್ತು ಇನ್ನೊಂದು ಇನ್ನೊಂದು ಎರಡು ಇದಾವೆ ರೀ ನಮ್ಮ ಮನೆಯಲ್ಲಿ. ನಾವು.